ಹಾಯ್ ಪುಟಾಣಿಗಳೇ, ಇವತ್ತು ನಿಮಗೆ ಸುಂದರವಾದ ಶೇರ್ ಸಿಂಗ್ ಮತ್ತು ಮೋಸಗಾರ ಸಿಂಹಿಣಿ ಅನ್ನೋ ಕಥೆನ ನಾನು ನಿಮಗೆ ಹೇಳ್ತೀನಿ. ತಾವು ದಯಮಾಡಿ ಕಥೆನ ಪೂರ್ತಿ ಕೇಳಿ. ಒಂದು ಸುಂದರವಾದ ಕಾಡಿನಲ್ಲಿ ಎಲ್ಲ ಥರದ ಪ್ರಾಣಿಗಳು ಇರ್ತವೆ. ಅಲ್ಲಿ ಶೇರ್ ಸಿಂಗ್ ಅನ್ನೋನು ನಾಯಕ. ಒಂದು ಜಿಂಕೆ ಬಂದು, ಮಹಾರಾಜರೇ, ನನಗೆ ನ್ಯಾಯ ಬೇಕು, ನನ್ನ ಗಂಡನನ್ನು ಯಾರು ಸಾಯಿಸಿದ್ರು ಅಂತ ನನಗೆ ಗೊತ್ತಾಗಬೇಕು ಅಂತ ಕೇಳ್ತಾ ಇದೆ. ಅದಕ್ಕೆ ಕರಡಿ ಹೇಳುತ್ತದೆ, ಮಹಾರಾಜರೇ, ಇದು ನಮ್ಮ ಕಾಡಿನಲ್ಲಿ ನಡೆದಿರುವಂಥ ಎರಡನೇ ಹತ್ಯೆ, ತಾವು ಸೂಕ್ಷ್ಮವಾಗಿ ನೀವು ಗಮನ ಹರಿಸಬೇಕು ಅಂತ ಕರಡಿ ಕೇಳ್ತಾ ಇದೆ. ಅದಕ್ಕೆ ಜಿಂಕೆ ಹೇಳುತ್ತೆ, ಮಹಾರಾಜರೇ, ನನಗಾಗಿರೋ ಗತಿ ಯಾರಿಗೂ ಆಗಬಾರ್ದು, ಆದ್ದರಿಂದ ನೀವು ಪತ್ತೆ ಮಾಡಿ ನನಗೆ ನನ್ನ ಗಂಡನ್ನು ಯಾರು ಸಾಯಿಸಿದ್ರು ಅನ್ನೋದು ನೀವು ತಿಳಿಸ್ಬೇಕು ಅಂತ ಕೇಳ್ತಾ ಇದೆ. ಅಷ್ಟರಲ್ಲಿ ಶೇರ್ ಸಿಂಗ್ ಹೇಳ್ತದೆ, ನೋಡಿ, ಅದು ನನಗೆ ಬಿಟ್ಟ ವಿಚಾರ, ನಮ್ಮ ಕಾಡಿನಲ್ಲಿ ಇಂಥ ಪ್ರಕರಣಗಳು ಆಗುತ್ತೆ ಅಂತೇಳಿ ನಾನು ನೆಮ್ಕೊಂಡಿರಲಿಲ್ಲ. ಈಗ ಎರಡು ಪ್ರಕರಣ ಆಯಿತು, ಹಾಗಾಗಿ ನಾನು ಸೂಕ್ಷ್ಮವಾಗಿ ಇದನ್ನು ಗಮನಕ್ಕೆ ತಗೋತೀನಿ. ಈ ಸತ್ತು ಬಿದ್ದಿರುವಂಥ ಜಿಂಕೆನ ತೆಗೆದು ಮಣ್ಣು ಮಾಡಿ ಅಂತ ಹೇಳುತ್ತೆ. ಆವಾಗ ಎಲ್ಲ ಪ್ರಾಣಿಗಳು ಗುಂಪು ಕಟ್ಕೊಂಡು ಸಿಂಹರಾಜನ ಬಳಿಗೆ ಬರ್ತವೆ. ಆಗ ಚಿರತೆ ಹೇಳುತ್ತದೆ, ಮಹಾರಾಜರೇ, ನಮ್ಮ ಕಾಡಿನ ಕೆರೆ ನದಿಗಳೆಲ್ಲ ಬತ್ತಿ ಹೋಗಿದ್ದಾವೆ, ಹಾಗಾಗಿ ನೀವು ನೀರಿಗೆ ವ್ಯವಸ್ಥೆ ಮಾಡಬೇಕು ಅಂತ ಕೇಳುತ್ತೆ. ಅದಕ್ಕೆ ಕರಡಿನ ಹೇಳುತ್ತದೆ, ಹೌದು ಮಹಾರಾಜರೇ, ಕೆರೆಗಳು ನದಿಗಳು ಎಲ್ಲ ಬತ್ತೋಗಿದ್ದಾವೆ, ಇದೇ ಥರ ಆದರೆ ನಮಗೆ ತುಂಬ ತೊಂದರೆ ಆಗುತ್ತೆ, ತಾವು ದಯಮಾಡಿ ನಮ್ಮ ಕಾಡಿನ ಪ್ರಾಣಿಗಳಿಗೆ ನೀರನ್ನ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ತವೆ. ಆವಾಗ ಸಿಂಹರಾಜ, ಆಯಿತು, ನಾನು ಕಾಡನ್ನೆಲ್ಲ ಸುತ್ತಿಕೊಂಡು ಎಲ್ಲಿ ನೀರಿನ ವ್ಯವಸ್ಥೆ ಇದೆ ನೋಡಿಕೊಂಡು ಬರ್ತೀನಿ, ನೀವೆಲ್ಲ ಇಲ್ಲೇ ಇರಿ ಅಂತ ಹೇಳುತ್ತೆ. ಅದಕ್ಕೆ ಕರಡಿ ಹೇಳುತ್ತೆ, ಮಹಾರಾಜರೇ, ನೀವು ಒಬ್ಬರೇ ಹೋಗಬೇಡಿ, ನಾವು ಕೂಡ ನಿಮ್ಮ ಜೊತೆ ಬರ್ತೀವಿ ಅಂತ ಕೇಳುತ್ತೆ. ಅದಕ್ಕೆ ಇಲ್ಲ ಇಲ್ಲ ಬೇಡ, ಈ ಕಾಡನ್ನು ದಾಟಿ ಬೇರೆ ಕಾಡಿಗೆ ಹೋಗೋದು ಅಂದರೆ ಅಷ್ಟು ಸುಲಭವಲ್ಲ, ಭಾಳ ಇಕ್ಕಟ್ಟು ಸಿಕ್ಕಾಬಿಡ್ತಿದ್ರಿ, ನಾನು ಯಾಕೋ ದಬಾಯಿಸ್ಕೊ ಬರ್ತೀನಿ, ನೀವೆಲ್ಲ ಇಲ್ಲೇ ಇದ್ದು ನೀವು ಈ ಕಾಡಿನ ವ್ಯವಸ್ಥೆ ನೋಡ್ಕೋತಾರಿ ಅಂದ್ಕೊಂಡು ಹೋಯ್ತಾ ಇರ್ತದೆ.
ಹೋಗ್ತಾ ಇರಬೇಕಾದ್ರೆ ಒಂದು ದಾರಿನಲ್ಲಿ ಒಂದು ತೋಳ ಏಟಾಗಿದ್ದು ಬಾಯಿ ಬಡ್ಕೋತಾ ಇದೆ, ಕಾಪಾಡಿ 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 ಅಂತ. ಆವಾಗ ಸಿಂಹರಾಜ, ಏಯ್ ನೀನು ತೋಳ ಅಲ್ವಾ, ನೀನು ನಮ್ಮ ಕಾಡಿನಲ್ವಲ್ಲ, ನೀನು ಯಾಕೆ ಇಲ್ಲಿ ಬಂದೆ, ನಿನಗೆ ಹೊಡೆದು ಯಾರು ಅಂತೆಲ್ಲ ಕೇಳುತ್ತೆ. ಮಹಾರಾಜರೇ, ನಾನು ಪಕ್ಕದ ಕಾಡಿನ ತೋಳ, ನನಗೆ ಅಲ್ಲಿ ಆಹಾರ ಸಿಕ್ಕದೇ ಇದ್ದರಿಂದ ನಾನು ಈ ಕಾಡಿಗೆ ಬರಬೇಕಾಯಿತು. ಯಾವುದೋ ಕ್ರೂರ ಪ್ರಾಣಿಗಳು ನನ್ನನ್ನು ಹಲ್ಲೆ ಮಾಡಿಬಿಟ್ಟ, ಹಾಗಾಗಿ ನನಗೆ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿಸಿ ಅಂತ ಕೇಳ್ಕೊತದೆ. ಆಗ ಸಿಂಹರಾಜ ಏಟಾಗಿರುವಂಥ ತೋಳನನ್ನು ತನ್ನ ಗುಹೆ ಬಳಿ ಕರ್ಕೊಂಡು ಬಂದು ಅದಕ್ಕೆ ಇರಿಸ್ಕೋತದೆ. ಮತ್ತು ಚಿರತೆ ಮತ್ತು ನರಿಗೆ ಹೇಳಿ, ನೋಡಿ ತೋಳನಿಗೆ ಏಟಾಗಿದೆ, ನೀವು ಔಷಧಿನ ತಂದು ಕೊಡಿ, ನಾನು ತೋಳಕ್ಕೆ ಆಗಿರೋ ಗಾಯಗಳನ್ನ ನಾನು ಡ್ರೆಸ್ಸಿಂಗ್ ಮಾಡಬೇಕು ಅಂತ ಕೇಳ್ಕೊತದೆ. ಅದರಂತೆ ನರಿ ಮತ್ತು ಚಿರತೆ ಅರಣ್ಯಕ್ಕೆ ಹೋಗಿ ಔಷಧಿ ಗಿಡಗಳೆಲ್ಲ ತಂದು ಸಿಂಹರಾಜನ ಕೈನಲ್ಲಿ ಕೊಡುತ್ತದೆ. ಆಗ ಸಿಂಹರಾಜ ತಾನೇ ತನ್ನ ಕೈಯಾರ ಆ ಸೊಪ್ಪನ್ನೆಲ್ಲ ಹಿಂಡಿ ಏಟಾಗಿರೋ ಜಾಗದಲ್ಲಿ ಮತ್ತು ಗಾಯ ಆಗಿರೋ ಜಾಗಕ್ಕೆಲ್ಲಕ್ಕೂ ರಸ ಬಿಟ್ಟು ಅದನ್ನು ಗುಣಪಡಿಸ್ತಾನೆ. ಮತ್ತು ಸಿಂಹರಾಜ ಹೇಳ್ತಾನೆ, ನೀನು ಎಲ್ಲಿ ಗಂಟೆ ಇರಬೇಕು ಅಂತೀಯ ಅಲ್ಲಿವರೆಗೂ ನೀನು ನಮ್ಮ ಗುಹೆಯಲ್ಲೇ ಇರು, ನಿನ್ನ ಆರೋಗ್ಯಕ್ಷೇಮ ನನಗೆ ಬಿಟ್ಟು ವಿಚಾರ, ನಾನು ನಿನಗೆ ಅಚ್ಚುಕಟ್ಟಾಗಿ ನೋಡ್ಕೋತೀನಿ ಅಂತ ಹೇಳುತ್ತೆ. ಅದರಂತೆ ಅದಕ್ಕೆ ಊಟದ ವ್ಯವಸ್ಥೆನೆಲ್ಲನೂ ಮಾಡ್ಕೊಂಡು ಹೋಗ್ತಾಯಿದೆ. ಸರಿ, ಈ ಸಿಂಹರಾಜ ನೀರನ್ನ ಹುಡಿಕೊಂಡು ಇನ್ನು ಮುಂದೆ ಮುಂದೆ ಹೋಗುತ್ತೆ. ಕಾಡೆಲ್ಲ ಸುತ್ಕೊಂಡು ಬರ್ತಾಯಿದೆ. ಮುಂದೆ ಹೋಯ್ತಾ ಹೋಯ್ತಾ ಒಂದು ಹುಲಿ ಅದೇ ಥರ ಬಾಯಿ ಬಡ್ಕೋತಾ ಇದೆ, ಕಾಪಾಡಿ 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 ಅಂತ. ಆವಾಗ ಹುಲಿ ಹತ್ರ ಹೋಗುತ್ತೆ. ಸಿಂಹರಾಜ ಕೇಳುತ್ತೆ, ಏಯ್ ನೀನು ಯಾರು, ಇಲ್ಲಿ ಯಾಕೆ ಬಿದ್ದಿದೀಯಾ, ನಿನಗೆ ಹೊಡೆದವರು ಯಾರು ಅಂತ ಕೇಳುತ್ತೆ. ಅದಕ್ಕೆ ಹುಲಿ ಹೇಳ್ತದೆ, ನಾನು ಪಕ್ಕದ ಕಾಡಿನವಳು, ನಾನು ಆಹಾರವನ್ನು ಹುಡಿಕೊಂಡು ನಾನು ನಿಮ್ಮ ಕಾಡಿಗೆ ಬಂದಿದ್ದೇನೆ. ನರಿಗಳು ನನ್ನ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು ತೀವ್ರವಾಗಿ ಗಾಯಗೊಳಿಸಿದ್ದವೆ, ನನಗೆ ರಕ್ಷಣೆ ಕೊಡಿ ಪ್ರಭು ಅಂತ ಕೇಳ್ಕೊಳ್ಳುತ್ತದೆ.
ಅದರಂತೆ ಸಿಂಹರಾಜ ಆ ಹುಲಿನ ಕಾಪಾಡ್ಕೊಂಡು ತನ್ನ ಗುಹೆಯ ಬಳಿ ಕರ್ಕೊಂಡು ಬರ್ತದೆ. ಇತ್ತಲಾಗೆ ತೋಳನಿಗೆ ಗುಣ ಆಗಿರ್ತದೆ. ಮಹಾರಾಜರೇ, ನನಗೆ ಇದುವರೆಗೆ ಟ್ರೀಟ್ಮೆಂಟ್ ಮಾಡಿ ನನಗೆ ತುಂಬ ದೊಡ್ಡ ಉಪಕಾರ ಮಾಡಿದಿರಿ, ಈ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ ಅಂಥೇಳಿ ನಮಸ್ಕಾರ ಹೊಡೆಯುತ್ತೆ. ಅದಕ್ಕೆ ಸಿಂಹ ಹೇಳ್ತದೆ, ನೋಡು ತೋಳ, ನಿನ್ನ ಆರೋಗ್ಯ ನನಗೆ ಬೇಕು, ನೀನು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಚೆನ್ನಾಗಿರ್ಬೇಕಪ್ಪ ಅಂತ ಹೇಳಿ ಆಶೀರ್ವಾದ ಮಾಡಿ ತೋಳನ್ನು ಕಳಿಸ್ಕೊಡ್ತದೆ. ಆವಾಗ ಹುಲಿನ ಕರ್ಕೊಬಂದು ತನ್ನ ಗುಹೆಗೆ ಸಿಂಹ ಇಟ್ಕೊಂಡಿದೆಯಲ್ಲ, ಅದಕ್ಕೊಂದು ಸ್ವಲ್ಪ ಏಟಾಗಿದೆ. ಅದರಂತೆ ಚಿರತೆ ಮತ್ತು ನರಿಗೆ ಔಷಧಿ ತರಲಿಕ್ಕೆ ಕಾಡು ಕಳುಹಿಸುತ್ತೆ. ಅದರಂತೆ ನರಿ ಮತ್ತು ಚಿರತೆ ಔಷಧಿ ಗಿಡಗಳನ್ನ ತಂದು ಸಿಂಹದ ಕೈಗೆ ಕೊಡ್ತದೆ. ಆವಾಗ ಸಿಂಹ ತನ್ನ ಕೈಯಾರ ಹುಲಿಗೆ ಆಗಿರುವ ಏಟುಗಳಿಗೆಲ್ಲಕ್ಕೂ ಗಾಯಗಳಿಗೆಲ್ಲ ಔಷಧಿಯನ್ನು ಹಚ್ಚಿ ಅದನ್ನು ಗುಣಪಡಿಸ್ತಾರೆ. ನೀನು ಎಲ್ಲಿವರೆಗೆ ನನ್ನ ಗುಹೆಯಲ್ಲಿರಬೇಕು ಅಂತ ಇದೆಯೋ ಅಲ್ಲಿವರೆಗೆ ನೀನು ಇರ್ಬೋದು, ನನ್ನ ಅಭ್ಯಂತರ ಏನಿಲ್ಲ ಅಂತ ಹೇಳ್ತದೆ. ಅದಕ್ಕೆ ಹುಲಿ ಹೇಳ್ತದೆ, ನನಗೆ ಇಷ್ಟು ದೊಡ್ಡ ಉಪಕಾರ ಮಾಡ್ತಾ ಇದ್ರೆ ಅಲ್ಲ, ನಿಮ್ಮದು ತುಂಬ ದೊಡ್ಡ ಗುಣ ಅಂತ ಹೇಳುತ್ತೆ. ಛೇ ಛೇ ಛೇ, ಹಾಗೆಲ್ಲ ಹೇಳಿ ನನಗೆ ನಾಚಿಕೆ ಪಡಿಸ್ಬೇಡ, ಇದರಲ್ಲೇನೂ ಇಲ್ಲ, ಇದು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ನನ್ನ ಧರ್ಮ, ಹಾಗಲಾಗಿ ನಾನು ಮಾಡ್ತೀನಿ, ನೀನೇನು ನೊಂದ್ಕೋಬೇಡ, ನೀನು ಊಟ ತಿಂಡಿ ಮಾಡ್ಕೊಂಡು ನೀ ಎಷ್ಟು ದಿನವಾರು ಇರು, ನಾನು ನಿನ್ನ ಏನು ಅಂತ ಕೇಳೋದಿಲ್ಲ ಅಂತ ಹೇಳಿ ಸಿಂಹರಾಜ ಹೇಳ್ತದೆ. ಅದರಂತೆ ಮಾರನೇ ದಿನ ಬೆಳಗ್ಗೆ ಸಿಂಹರಾಜ ಕಾಡಿಗೆ ನೀರು ನೋಡಲಿಕ್ಕೆ ಹೋಗ್ತಾ ಇದೆ. ಹೋಗ್ತಾ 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 ತುಂಬ ದೂರಕ್ಕೆ ಹೋಯಿತು, ಪಕ್ಕದ ಕಾಡಿಗೆಲ್ಲ ಹೋಯಿತು. ಹೋದರೆ ಎಲ್ಲೂ ನೀರಿಲ್ಲ. ಸಿಂಹರಾಜನಿಗೆ ಹೆದರಿಕೆ ಆಯಿತು. ಏನಪ್ಪ ಮಾಡೋದು, ನೀರು ಎಲ್ಲೂ ಇಲ್ವಲ್ಲ, ಕುಡಿಲಿಕ್ಕೆ ಏನು ಮಾಡೋದು, ಪ್ರಾಣಿಗಳಿಗೆ ನಾನು ಯಾವ ಥರ ಉತ್ತರ ಕೊಡಲಿ ಅಂತೇಳಿ ತುಂಬ ಭಯ ಆಯಿತು. ಹಾಗೆ ಸುತ್ತುವರ್ಕೊಂಡು ಕಾಡನ್ನೆಲ್ಲ ನೋಡ್ಕೊಂಡು ಬರ್ತಾಯಿದೆ. ಅಂತೂ ಇಂತೂ ಸಂಜೆ ಆಯಿತು. ಆವಾಗ ಹುಲಿ ಬಂದಿತ್ತಲ್ಲ ಪಕ್ಕದ ಕಾಡಿನ ಹುಲಿ, ಆ ಹುಲಿ ಮಧ್ಯರಾತ್ರಿ ಎದ್ದು ಹೊರಗಡೆ ಹೋಗ್ತಾ ಇದೆ. ಹೊರಗಡೆ ಯಾತಕ್ಕೆ ಅಂತಂದರೆ, ಇದು ನಿಜವಾಗ್ಲೂ ಏನೋ ಪ್ರೀ ಪ್ಲಾನ್ ಮಾಡ್ಕೊಂಡು ಪಕ್ಕದ ಕಾಡಿಂದ ನಮ್ಮ ಕಾಡಿಗೆ ಬಂದಿರ್ತದೆ. ಅದರಲ್ಲಿ ಹುಲಿಗೆ ಮೊದಲನೇ ಪಾಯಿಂಟು ಸಕ್ಸಸ್ ಆಯಿತು. ಏನು, ನಾನು ಹೇಗಾದರೂ ಮಾಡಿ ಸಿಂಹದ ಒಂದು ಗುಹೆಗೆ ಸೇರ್ಕೋಬೇಕು ಅಂತ. ಅದರಂತೆ ಅದು ಸಿಂಹದ ಬಾಗಿಲಿಗೆ ಸೇರ್ಕೋತು. ಮತ್ತು ಇದು ನೈಟ್ ನೈಟೇ ಹೊರಗಡೆ ಹೋಗ್ತಾ ಇದೆ.
ಹೊರಗಡೆ ಹೋಗ್ಬೇಕಾದ್ರೆ ಆ ಕಡೆಯಿಂದ ಈಗ ಹುಲಿ ಅಂತ ಏನಿದೆಯೋ ಗಾಯಗೊಂಡು ಅದೇ ಹುಲಿ ಗಂಡ ಅದು ಅದೇ ಕಾಡಿಗೆ ಅಲ್ಲಿಗೆ ಹುಲಿ ನೋಡಲಿಕ್ಕೆ, ಹೆಂಡತಿ ನೋಡಲಿಕ್ಕೆ ಬಂದಿದ್ದಾನೆ. ಬಂದಿರಬೇಕಾದ್ರೆ ಹುಲಿ ಮತ್ತು ಅದರ ಗಂಡ, ಒರಿಜಿನಲ್ ಗಂಡ ಇಬ್ಬರೂ ಮೀಟಾಗಿದ್ದಾವೆ. ಆವಾಗ ಆ ಸಿಂಹ ಇದೆಯಲ್ಲ, ಆ ಸಿಂಹ ನೀನು ಹೋದ ಕೆಲಸ ಏನಾಯಿತು ಅಂತ ತನ್ನ ಹೆಂಡತಿಯಾದ ಹುಲಿಗೆ ಕೇಳ್ತದೆ. ಆಗ ಮೊದಲನೇ ಪಾಯಿಂಟು ಸಕ್ಸಸ್ ಆಗಿದೆ, ನಾನು ಸಿಂಹದ ಒಂದು ಗುಹೆಗೆ ಸೇರಿಕೊಂಡಾಯಿತು, ನಂತರ ನಾನು ಮುಂದೆ ಮುಂದೆ ಇನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳುತ್ತೆ. ಆವಾಗ ಸಿಂಹ ಹೇಳ್ತದೆ, ನಾನು ಸುಮಾರು ನರಿ ಮರಿಗಳನ್ನು ಸಾಯಿಸ್ಬಿಟ್ಟಿದ್ದೀನಿ, ನೀನು ಏನಾದರೂ ಮಾಡಿ ಈ ನರಿ ಮರಿಗಳನ್ನ ಸಾಯಿಸಿದ್ದು ಶೇರ್ ಸಿಂಗ್ ಅಂತ ನೀನು ಕಾಡಿಗೆಲ್ಲ ಹಬ್ಬಿಸ್ಬೇಕು, ಅದರಂತೆ ನರಿಗಳೆಲ್ಲ ನಿನ್ನ ಸಿಂಹನ್ನು ಸಾಯಿಸ್ಬಿಡ್ತವೆ, ಅಲ್ಲಿಗೆ ನಾನು ಈ ಕಾಡಿಗೆ ರಾಜನಾಗ್ತೀನಿ ಅಂತ ಐಡಿಯಾ ಕೊಟ್ಟು ಹೊಂಟೋಗುತ್ತೆ. ಈ ಹುಲಿ ಏನು ಮಾಡ್ತದೆ, ಅಲ್ಲಿಂದ ಗುಹೆ ಬಾಗಿಲಿಗೆ ಬರ್ತದೆ. ಅಂತಿಂತೂ ನೈಟ್ ಆಯಿತು. ನೈಟ್ ಆದಮೇಲೆ ಬೆಳಗ್ಗೆ ಹೇಳುತ್ತದೆ, ಆ ಸಿಂಹನ ನೋಡಿ ಹುಲಿ ನಾಚ್ಕೊಳ್ತದೆ. ಆವಾಗ ಸಿಂಹರಾಜ ಯಾಕೆ ನಾಚ್ಕೋತೀಯ ಹೇಳು ಅಂತ ಕೇಳ್ತದೆ. ಇಲ್ಲ, ನೀವು ಬೇಜಾರು ಮಾಡ್ಕೋತಿದ್ದೀರಿ ಅಂತ ಹೇಳುತ್ತೆ. ಇಲ್ಲ ಹೇಳು, ಏನು ಬಾಯಿ ಬಂದು ಮೂರು ಮಾತು ಹೇಳು ಅಂತ ಸಿಂಹರಾಜ ಕೇಳುತ್ತೆ. ನೋಡಿ, ನಾನು ಕಷ್ಟದಲ್ಲಿದ್ದಾಗ ನೀವು ನನಗೆ ತುಂಬ ಸೇವೆ ಮಾಡಿದ್ದೀರಿ, ಆದ್ದರಿಂದ ನಿಮಗೆ ನಾನು ಇಷ್ಟ ಆದರೆ ಅಂತ ಅನ್ನುತ್ತೆ. ಅದಕ್ಕೆ ಸಿಂಹ ಹೇಳುತ್ತೆ, ಇಷ್ಟ ಆದರೆ ಅಂದರೆ ಮದುವೆ ಆಗ್ತೀಯ ನನ್ನ ಅಂತ ಕೇಳ್ತದೆ. ಅದಕ್ಕೆ ಹುಲಿ, ನೀವು ಮನಸ್ಸು ಮಾಡೋದಾದರೆ ನಾನು ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಹೇಳುತ್ತೆ. ಆವಾಗ ಕಾಡಿನ ಪ್ರಾಣಿಗಳಿಗೆಲ್ಲ ಸಿಂಹರಾಜ ವಿಚಾರ ಮುಟ್ಟಿಸ್ತಾನೆ. ವಿಚಾರ ಮುಟ್ಟಿಸಿದಾಗ ಪ್ರಾಣಿಗಳೆಲ್ಲ ತುಂಬ ಖುಷಿ ಆಯ್ತವೆ. ಆವಾಗ ನೋಡಿ, ನಮ್ಮ ಸಿಂಹರಾಜ ಶೇರ್ ಸಿಂಗ್ ಅನ್ನೋನು ಮದುವೆ ಆಗ್ತಾಯಿದ್ದಾನೆ, ಈಗ ಬಂದಿರೋ ಹುಲಿ ಮಹಾರಾಣಿ ಆಗ್ತಾಯಿದ್ದಾಳೆ, ದಾಮ್ ಧೂಮ್ ಅಂತೇಳಿ ನಮ್ಮ ಸಿಂಹರಾಜನಿಗೆ ಮದುವೆ ಮಾಡಬೇಕು ಅಂತೇಳಿ ಭಾಳ ಖುಷಿಯಿಂದ ಮಾಡ್ತಾರೆ. ಅಂತೂ ಇಂತೂ ಸಿಂಹರಾಜನಿಗೂ ಮತ್ತು ಹುಲಿಗೂ ಮದುವೆನೂ ಆಗುತ್ತೆ, ಮತ್ತು ದಾಂಪತ್ಯ ಜೀವನ ತುಂಬ ಚೆನ್ನಾಗಿರ್ತದೆ. ಇತ್ತ ಕಡೆ ನರಿಗಳು ಸಿಂಹರಾಜನ ಹುಡುಕ್ತಾ ಇದ್ದಾವೆ. ಸಿಂಹರಾಜ ಶೇರ್ ಸಿಂಗನವನು ನನ್ನ ಮರಿಗಳೆಲ್ಲನೂ ಕಚ್ಚಿ ಕೊಂದಾಕಿದ್ದಾನೆ, ಅವನು ಸಿಕ್ಕಿದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತೇಳಿ ಕತ್ತಿ ಮಸೀತಾ ಇದ್ದಾವೆ. ಅಷ್ಟರಲ್ಲಿ ಇದು ಹುಲಿ ಒಂದು ಎರಡನೇ ಪ್ಲಾನ್ಗಳನ್ನ ರೆಡಿ ಮಾಡಿಕೊಂಡಿದೆ. ಏನು ಎರಡನೇ ಪ್ಲಾನು ಅಂದರೆ, ಈ ಸಿಂಹರಾಜನ ಹೇಗಾದರೂ ಮಾಡಿ ಆ ನರಿ ಬಾಯಿಗೆ ಹೋಗಿ ಶಿಕ್ಷಿ ಅದನ್ನು ಸಾಯಿಸೋದು ಇವರ ಒಂದು ದೃಷ್ಟಿಯಾಗಿತ್ತು. ಯಾಕಂದರೆ ತನ್ನ ಒರಿಜಿನಲ್ ಗಂಡನ್ನು ಈ ಕಾಡಿಗೆ ರಾಜನನ್ನಾಗಿ ಮಾಡಬೇಕು ಅಂತ ಒಂದು ಕನಸು ಕಂಡು, ನಾವು ಹೊರ ಕಡೆ ಕಾಡಿಗೆಲ್ಲ ಹೋಗಿ ಸುತ್ತಾಡ್ಕೊಂಡು ಬರೋಣವೆ, ಇಲ್ಲಿ ಇದ್ದಿದ್ದು ಬೇಜಾರಾಗುತ್ತೆ ಅಂತೇಳಿ ಹುಲಿ ಸಿಂಹನ್ನ ಕೇಳುತ್ತದೆ. ಆಗ ಶೇರ್ ಸಿಂಗ್ ಹೇಳ್ತಾನೆ, ಇಲ್ಲ ಇಲ್ಲ ಬೇಡ, ಹೊರಗಡೆ ಕ್ರೂರ ಪ್ರಾಣಿಗಳು ಜಾಸ್ತಿ ಇದ್ದಾವೆ, ಹಾಗಾಗಿ ನಾನು ಎಲ್ಲೋ ಬರ ಮಾಡ್ತಿರ್ಲಿಲ್ಲ ಅಂತ ಹೇಳುತ್ತೆ. ಅದಕ್ಕೆ ಹುಲಿ ಹೇಳ್ತದೆ, ಇಲ್ಲ ಏನು ತೊಂದರೆ ಆಗಲ್ಲ, ಇಲ್ಲ ಹಿಂಗೆ ಸುತ್ತಾಡ್ಕೊಂಡು ಒಂದು ಸ್ವಲ್ಪ ಬಂದ್ಬಿಡಮ್ಮ ಅಂತೇಳಿ ಕೇಳುತ್ತೆ. ಅದರಂತೆ ಸಿಂಹ ಮನಸ್ಸಿಲ್ಲದೆ ಮನಸ್ಸಿಂದ ತಾನು ಸಿಂಹಿಣಿನ ಕರ್ಕೊಂಡು ಹೋಗ್ತಾ ಇದೆ. ಹೋಗ್ತಾ ಇರಬೇಕಾದ್ರೆ ಅಲ್ಲಿ ನರಿಗಳು ಸಿಂಹನ ಅಟ್ಯಾಕ್ ಮಾಡ್ತಾಯಿದ್ದಾವೆ. ಅಟ್ಯಾಕ್ ಮಾಡಿದಾಗ ಈ ಸಿಂಹರಾಜ ಏನು ಹೇಳುತ್ತೆ, ನೋಡು ಯುದ್ಧ ನಮ್ಮಿಬ್ಬರೆಲ್ಲ ಬೇಕು, ನನ್ನ ಹೆಂಡತಿಗೆ ಯಾವುದೇ ಥರದ ಒಂದು ತೊಂದರೆನ ಕೊಡಕ್ಕೊಡೋದು ಅಂತ ಸಿಂಹರಾಜ ಹೇಳುತ್ತೆ. ಸರಿ, ನನ್ನ ಮರಿಗಳನ್ನೆಲ್ಲ ನೀನು ಯಾಕೆ ಕಚ್ಚಿ ತಿಂದಿದ್ದೀಯಾ ಅಂಥೇಳಿ ನರಿಗಳೆಲ್ಲ ಕೇಳ್ತವೆ. ಇಲ್ವಲ್ಲ, ನಾನು ನಿನ್ನೆ ಈತ ಬಂದೇ ಇಲ್ಲ, ನಾನು ಬಂದಿರೋದೇ ಇವತ್ತು, ಅದು ನಮ್ಮ ಸಿಂಹಿಣಿಗೋಸ್ಕರ ಬಂದಿರೋದು, ನಾನು ನಿಮ್ಮ ಮರಿಗಳನ್ನ ಯಾಕೆ ತಿನ್ನಲಿ ಅಂತ ಕೇಳುತ್ತೆ. ಆವಾಗ ಇಲ್ಲ ಇಲ್ಲ, ನಮ್ಮ ಮರಿಗಳನ್ನೆಲ್ಲನೂ ನೀನು ಕಚ್ಚಿ ಕೊಂದು ತಿಂದಿದ್ದೀಯಾ, ಆದ್ದರಿಂದ ನಿನ್ನನ್ನು ಸುಮ್ಮನೆ ಬಿಡೋಲ್ಲ ಅಂಥೇಳಿ ಫೈಟಿಂಗ್ ಮಾಡ್ತಾಯಿದೆ. ಆಗ ಸಿಂಹರಾಜ ಮನಸ್ಸಿಲ್ಲದೆ ಮನಸ್ಸಿಂದ, ಆಯ್ತಪ್ಪ ನನ್ನ ಹೊಡಿತೀರ ನೀವೆಲ್ಲ ಸೇರ್ಕೊಂಡು ಹೊಡೀರಿ ಅಂಥೇಳಿ ತಲೆ ಬಗ್ಗಿಸ್ಕೊಂಡು ನಿಂತಿದೆ. ಯಾವಾಗ ನರಿಗಳು ಅಟ್ಯಾಕ್ ಮಾಡ್ತಾವೆ ಅನ್ನೋದು ಗೊತ್ತಾಗುತ್ತೋ ಆಗ ಹುಲಿನ ನೀನು ಮನೆಗೆ ಹೋಗು, ನಾನು ನರಿಗಳ ಜೊತೆ ಜಗಳ ಮಾಡಬೇಕಾಗಿದೆ, ಅಪ್ಪಿತಪ್ಪಿ ಏಟಾದರೂ ಆಗ್ಬೋದು ಅಂಥೇಳಿ ಸಿಂಹಿಣಿನ ತನ್ನ ಗುಹೆಗೆ ಕಳಿಸುತ್ತೆ. ಆವಾಗ ಸಿಂಹಿಣಿಯ ಒರಿಜಿನಲ್ ಗಂಡ ಇದೆಯಲ್ಲ ಅದು ಮತ್ತು ಸಿಂಹಿಣಿ, ಸಿಂಹಿಣಿ ಅಂದರೆ ಹುಲಿ, ಈ ಹುಲಿ ಎರಡು ಕೂತ್ಕೊಂಡು ಮಾತಾಡ್ತಾ ಇದ್ದಾವೆ ಒಂದು ಜಾಗದಲ್ಲಿ. ಅಂತೂ ಇಂತೂ ಸಿಂಹನ್ನ ಕರ್ಕೊಂಡು ಬಂದೆ, ಅಂತೂ ಇಂತೂ ನರಿಗಳು ಎಲ್ಲ ಮುಗಿಸ್ಬಿಡ್ತವೆ. ಅದು ಸಾಯ್ತಾ ಇದ್ದಾಗಲೇ ನಾನು ನಿಮ್ಮ ಕಾಡಿಗೆ ರಾಜನ ಆಗ್ತೀನಿ ಅಂತೇಳಿ ಕನಸು ಕಾಣ್ತಾ ಇದೆ. ಕನಸು ಕಂಡು ಈ ಹುಲಿ ಏನು ಮಾಡ್ತದೆ, ತನ್ನ ಗಂಡನ ಕರ್ಕೊಬಂದು ತನ್ನ ಗುಹೆಯಲ್ಲಿರುವಂಥ ಎಲ್ಲ ಪ್ರಾಣಿಗಳಿಗೂ ಪರಿಚಯ ಮಾಡಿಕೊಡ್ತಾ ಇದೆ. ಇದು ಯಾರು ಅಂತ ಉಳಿಕೆ ಪ್ರಾಣಿಗಳು ಕೇಳ್ತವೆ. ಉಳಿಕೆ ಪ್ರಾಣಿಗಳು ಅಂದರೆ ಒಂಟೆ, ಕರಡಿ, ಜಿಂಕೆ ಇವೆಲ್ಲ ಕೇಳ್ತವೆ. ಅದಕ್ಕೆ ಹುಲಿ ಹೇಳ್ತದೆ, ಇದು ನಿಮ್ಮ ಶೇರ್ ಸಿಂಗನ ತಮ್ಮ, ಕಾಡಿನಲ್ಲಿದ್ದ ನನ್ನ ಗಂಡನ್ನ ನರಿಗಳು ಅಟ್ಯಾಕ್ ಮಾಡಿಬಿಟ್ಟು ನನ್ನ ಕಣ್ಣೆದುರುಗಡೆನೆ ಸಾಯಿಸಿ ತಿಂದಾಕ್ಬಿಟ್ಟಿದ್ದಾವೆ. ಹಾಗಾಗಿ ನಾನು ಆ ಕಡೆಯಿಂದ ಬರಬೇಕಾದ್ರೆ ಸಿಂಹರಾಜನ ತಮ್ಮನ್ನು ಕರ್ಕೊಂಡು ಗುಹೆಗೆ ಬಂದಿದ್ದೀವಿ.
ನಿಮ್ಮ ಶೇರ್ ಸಿಂಗು ಇನ್ನೂ ಇಲ್ಲ, ಈ ಕಾಡಿಗೆ ಅವನ ತಮ್ಮನಾದ ಸೆಮ್ರನ್ ಸಿಂಗು ಅವನೇ ರಾಜನಾಗಿ ಇರ್ತಾನೆ ಅಂತೇಳಿ ಹುಲಿ ಹೇಳುತ್ತೆ. ಹತ್ಲಾಗೆ ಅಲ್ಲಿ ಸಿಂಹದ ಮೇಲೆ ನರಿಗಳೆಲ್ಲ ಕಾಳಗಕ್ಕೆ ಇಳಿತವೆ. ಆವಾಗ ಮೊದಲು ಟ್ರೀಟ್ಮೆಂಟ್ ಮಾಡಿತ್ತಲ್ಲ, ಯಾವ್ದು ಹೇಳಿ? ತೋಳ. ತೋಳ ಅಲ್ಲಿಗೆ ದಿಢೀರ್ನೆ ಪ್ರವೇಶ ಮಾಡುತ್ತೆ. ಆವಾಗ ನರಿಗಳೆಲ್ಲ ಸಿಂಹರಾಜನಿಗೆ ಕುಸ್ತಿ ಮಾಡ್ಬೇಕಾದ್ರೆ ತೋಳ ಎದುರುಗಡೆ ಹೋಗುತ್ತೆ. ಹೋಗ್ಬಿಟ್ಟು, ನೋಡಿ ನಿಮ್ಗೇನು ಸಮಸ್ಯೆ, ಶೇರ್ ಸಿಂಗನ್ನು ಯಾವ ಕಾರಣಕ್ಕೆ ಹೊಡಿತಿದ್ದಾರೆ ಅಂತ ಕೇಳುತ್ತೆ. ಆಗ ನರಿಗಳೆಲ್ಲ, ನಮ್ಮ ಮರಿಗಳೆಲ್ಲನೂ ನಿಮ್ಮ ಶೇರ್ ಸಿಂಗು ತಿಂದಾಕ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ನಾವು ಜಿದ್ದಿಗಾಗಿ ನಿಮ್ಮ ಶೇರ್ ಸಿಂಗನಿಗೆ ಇವತ್ತು ಹೊಡೆದಾಕ್ಬಿಡ್ತೀವಿ ಅಂತ ಹೇಳ್ತಾ ಇದೆ. ಅದಕ್ಕೆ ತೋಳ ಹೇಳ್ತದೆ, ಇಲ್ಲ ಇಲ್ಲ, ನಮ್ಮ ಶೇರ್ ಸಿಂಗು ತುಂಬ ಒಳ್ಳೆಯವನು, ನಾನು ಉದಾಹರಣೆ ಆಗಬಲ್ಲೆ, ನನಗೆ ಏಟಾಗಿ ಕಾಡಿನಲ್ಲಿ ನಲ್ತಾ ಇರಬೇಕಾದ್ರೆ ನನ್ನನ್ನು ಕರ್ಕೊಂಡೋಗಿ ಇರುವಷ್ಟು ದಿನ ಇರು, ನಿನಗೆ ಊಟೋಪಚಾರ ಔಷಧೋಪಚಾರ ಎಲ್ಲನೂ ಮಾಡಿಸ್ತೀವಿ, ನೀನು ಚೇತರಿಸ್ಕೊಂಡು ನಂತರ ಹೋಗು ಅಂತೇಳಿ ನನ್ನನ್ನೇ ಇರಿಸ್ಕೊಂಡಿದ್ದರು. ಅಂಥ ಮಹಾರಾಜ ನಿನ್ನ ನರಿಮರಿಗಳನ್ನ ಸಾಯಿಸ್ತಾರ? ಇದು ಖಂಡಿತ ಸಾಧ್ಯವಿಲ್ಲ, ಇದು ಬೇರೆ ಯಾರ್ದೋ ಪ್ರಾಣಿಗಳು ಸಾಯಿಸಿ ನಮ್ಮ ಶೇರ್ ಸಿಂಗನ ತಲೆ ಮೇಲೆ ಇಟ್ಟಿದ್ದಾರೆ ಅಂತ ಹೇಳಿ ಆ ನರಿಗಳೆಲ್ಲನೂ ಹಿಂದಕ್ಕೆ ಓಡಿಸ್ಬಿಡ್ತವೆ ತೋಳ. ಆವಾಗ ನಮ್ಮ ಶೇರ್ ಸಿಂಗು ಮತ್ತು ತೋಳ ಎರಡೂ ತಮ್ಮ ಗುಹೆಗೆ ಬರಬೇಕಾದ್ರೆ ಇಲ್ಲಿ ಹುಲಿಯ ಗಂಡ ಶೇರ್ ಸಿಂಗ ತಮ್ಮ ಅಂತೇಳಿ ಕರ್ಕೊಂಬಂದಿತ್ತಲ್ಲ, ಅದಕ್ಕೆ ಪಟ್ಟಾಭಿಷೇಕ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿರ್ತಾರೆ. ಇನ್ನು ನಮ್ಮ ಶೇರ್ ಸಿಂಗು ಬರೋದಿಲ್ವಂತೆ, ಆ ರಾಣಿ ಎದುರುಗಡೆನೆ ಕಚ್ಚಿ ತಿಂದಾಕ್ಬಿಟ್ವಂತೆ. ಹಾಗಾಗಿ ಉಳಿದವ್ರಿಗೆ ಪಟ್ಟಾಭಿಷೇಕ ಮಾಡೋದು, ನಮಗೆ ಯಾರಾದರೂ ಒಬ್ಬರು ರಾಜರಿರಬೇಕಲ್ಲ, ಕಾಡಿನ ರಾಜರು, ಅದರಂತೆ ಇವರಿಗೆ ಪಟ್ಟಾಭಿಷೇಕ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಸಿಂಹರಾಜ ಮತ್ತು ತೋಳ ಎರಡು ಪ್ರವೇಶ ಮಾಡ್ತವೆ. ಪ್ರವೇಶ ಮಾಡಿದಾಗ ಹುಲಿನ ಕುರಿತು ಹೇಳುತ್ತದೆ ಸಿಂಹರಾಜ, ಮೋಸಗಾರ್ತಿ, ನನ್ನನ್ನು ಸಾಯಿಸಲೇಬೇಕು ಅಂತ ಪ್ರೀ ಪ್ಲಾನ್ ಮಾಡ್ಕೊಂಡು ನೀನು ಅಲ್ಲಿಗೆ ಹೋಗಿದ್ದ, ನನ್ನನ್ನು ನರಿಗಳು ಕಚ್ಚಿ ತಿಂದಾಕ್ಬಿಟ್ಟವೆ, ಇವನನ್ನು ರಾಜನನ್ನಾಗಿ ಮಾಡೋಣ ಅಂಥೇಳಿ ವ್ಯವಸ್ಥೆ ಮಾಡ್ಕೊಂಡಿದ್ದೀಯಾ, ನೀನು ಇಷ್ಟಕ್ಕೆ ಬಂದಮೇಲೆ ಈ ಪ್ರಪಂಚದ ಮೇಲೆ ಇರಬಾರ್ದು, ನಿನ್ನನ್ನು ಹೊಡಿತೀನಿ ಅಂತ ಬರ್ತದೆ. ಆವಾಗ ಅಲ್ಲಿಂದ ಬನೀತಲ್ಲ ಬೇರೆ ಕಾಡಿನ ಸಿಂಹರಾಜ, ಇದು ಒಂದು ಸಿಂಹದ ಹಾರ್ಬಟಕ್ಕೆ ಹೆದರ್ಕೊಂಡು ಇದು ಕೆಟ್ಟಲ್ಲಪ್ಪ ಅಂಥೇಳಿ ಸಿಂಹರಾಜ ಅವ್ರದ್ದೇ ಆದ ಕಾಡಿಗೆ ಹೋಗಿ ಸೇರಿಕೊಳ್ಳುತ್ತದೆ. ಆಗ ಈ ಹುಲಿಗೆ ಗೊತ್ತಾಗುತ್ತೆ, ನನ್ನ ಗಂಡ ನನ್ನ ಬಿಟ್ಟು ಹೊಂಟೋದ, ಎಷ್ಟಾದರೂ ಇದು ಸುಳ್ಳು ಪ್ರೀತಿ ಅಂತ. ಆಗ ನಮ್ಮ ಶೇರ್ ಸಿಂಗ್ ಹೇಳ್ತಾನೆ, ನೋಡು, ನಾನು ನಿನ್ನನ್ನು ಬಿಡೋಲ್ಲ, ಹೊಡಿತೀನಿ ಅಂದ ತಕ್ಷಣ ಅದು ಪ್ರಾಣಭಯದಿಂದ ನಿನ್ನ ಗಂಡ ಹೊಂಟುಬಿಟ್ಟ. ಇದರೇ ತಿಳ್ಕೋಬೇಕು ನೀನು, ಯಾರು ಹೆಚ್ಚಿಗೆ ಪ್ರೀತಿಸ್ತಾರೆ, ಯಾರು ಏನು ಮಾಡ್ತಾರೆ ಅಂತ. ನೀನು ಮೋಸದಿಂದ ನನ್ನನ್ನು ನರಿ ಬಾಯಿಗೆ ಸಿಕ್ಕಿದ್ದೆ, ನೀನು ಈ ಭೂಮಿ ಮೇಲೆ ಉಳಿಲೇಬಾರದು ಅಂತ ಹೇಳಿ ಹುಲಿ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸಿಬಿಡ್ತದೆ. ಆಗ ಸಿಂಹರಾಜನಿಗೆ, ಶೇರ್ ಸಿಂಗ್ ಸಿಂಹರಾಜನಿಗೆ ಹೆಂಡತಿ ತೀರೋಗ್ಬಿಡ್ತಾಳೆ. ಆಗ ಭಾಳ ಬೇಜಾರಿಂದ ಸಿಂಹರಾಜ ಹೇಳ್ತಾನೆ, ನೋಡಿ, ನಾನು ಇನ್ನು ಮುಂದೆ ಯಾವುದೇ ಹೆಣ್ಣನ್ನು ಮದುವೆ ಆಗೋದಿಲ್ಲ, ನನಗೆ ಒಂಟಿತನದಿಂದ ಭಾಳ ನೆಮ್ಮದಿ ಇತ್ತು, ಈಗಲೂ ನಾನು ಕೂಡ ಅದೇ ಥರ ಒಂಟಿ ಜೀವನನ ಮಾಡ್ಕೊಂಡು ಹೋಗ್ತೀನಿ, ನಮಗೆ ನಿಮ್ಮೆಲ್ಲ ಪ್ರಾಣಿಗಳ ರಕ್ಷಣೆ ನನಗೆ ಬೇಕು, ಈ ಹೆಂಡತಿ ಮದುವೆ ಅಂತ ಹೋಗಿ ನಾನು ಇಕ್ಕಟ್ಟು ಸೇರ್ಕೋಬೇಕಾಗತ್ತೆ ಅಂಥೇಳಿ ಶೇರ್ ಸಿಂಗ್ ಸಿಂಹರಾಜ ಹೇಳುತ್ತೆ. ಅದಕ್ಕೆ ಪ್ರಾಣಿಗಳೆಲ್ಲ ತುಂಬ ಖುಷಿಪಟ್ಟು ನಮ್ಮ ಶೇರ್ ಸಿಂಗ್ಗೆ ಜೈ, ನಮ್ಮ ಶೇರ್ ಸಿಂಗ್ಗೆ ಒಳ್ಳೆಯದಾಗಲಿ ಅಂತೇಳಿ ಜಯಕಾರ ಮಾಡ್ಕೊಂಡು ಭಾಳ ಖುಷಿಯಿಂದ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಜೀವನ ಸಾಗಿಸ್ತಾ ಇರ್ತವೆ. ಇಲ್ಲಿಗೆ ಮಕ್ಕಳೇ, ಪುಟಾಣಿಗಳೇ, ಕತೆ ಮುಗೀತದೆ. ನೋಡಿದ್ರಲ್ಲ, ಒಂಟಿ ಜೀವನಕ್ಕೂ ಹೆಂಡ್ತಿ ಬಂದ ಜೀವನಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಹೆಂಡ್ತಿ ಬಂದರೆ ಎಲ್ಲ ಕ್ರಿಟಿಕಲ್ಗಳು, ಆದರೆ ಸಿಂಗಲ್ ಆಗಿದ್ದರೆ ಯಾವುದೇ ದೋಷ ಇಲ್ಲ, ಯಾರ್ದೂ ತೊಂದರೆ ಇಲ್ಲ, ಆರಾಮಾಗಿರ್ಬೋದು. ಇದೇ ಈ ಕಥೆಯ ನೀತಿ. ಮತ್ತೆ ಸಿಗೋಣ ಸ್ನೇಹಿತರೆ, ಮತ್ತೆ ಮುಂದಿನ ಕಥೆಯೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.